ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾವು ಮನೆ ಕ್ಲೀನಿಂಗಿಂದ ವೀಡಿಯೋನ ಶುರು ಮಾಡಿದ್ದೀವಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡ್ದೇನೆ. ಕೊನೆಯದಾಗಿ ಒಂದೇ ಒಂದು ಲೈಕ್ ಮಾಡಿಬಿಟ್ಟು ಹೋಗಿ. ಈಗ ನಾನು ರೋಜಾ ನಮ್ಮ ಮನೆ ಕ್ಲೀನಿಂಗ್ ಇಟ್ಕೊಂಡಿದ್ದೀವಿ. ಇನ್ನೇನು ಶ್ರಾವಣ ಮಾಸ ಬಂದೇ ಬಿಡ್ತು, ಇನ್ನು ಹಬ್ಬದ ಕ್ಲೀನಿಂಗು. ಎಲ್ಲರ ಮನೆಯಲ್ಲಿ ಇನ್ನು ಹೆಣ್ಮಕ್ಳು ಇದೇ ಕೆಲಸ ಇರುತ್ತೆ. ಶ್ರಾವಣ ಮುಗಿಯೋವರೆಗೂ ವಾರ ವಾರ ಪೂಜೆಗಳಂತೆ, ವಾರಗಳಂತೆ, ಮನೆ ಕ್ಲೀನಿಂಗು ಇದೇ ಆಗುತ್ತೆ. ಇನ್ನು ಈ ನೆಕ್ಸ್ಟು ಆಗಸ್ಟ್ ಮಂತಲ್ಲಂತೂ ಫುಲ್ಲು ಹಬ್ಬಗಳು, ನಾಗರ ಪಂಚಮಿ ಹಬ್ಬ, ಗಣೇಶನ ಹಬ್ಬ, ಮತ್ತು ಗೌರಿ ಗಣೇಶ, ಸಾರಿ ಗೌರಿ ಹಬ್ಬ, ಮತ್ತು ವರಮಹಾಲಕ್ಷ್ಮಿ ಹಬ್ಬ, ರಾಖಿ ಹಬ್ಬ. ನೋಡಿ ಒಂದೇ ಮಂತಲ್ಲಿ ಎಷ್ಟೊಂದು ಹಬ್ಬಗಳಿದ್ದಾವೆ. ಇನ್ನೊಂದು ನಿನ್ನೆ ವಿಡಿಯೋಗೆ ತುಂಬ ಜನ ಕಾಮೆಂಟ್ ಮಾಡಿದ್ರಿ, ಏನಂತ ನೀವು ಶ್ರಾವಣದಲ್ಲಿ ನಾನ್ ವೆಜ್ ತಿಂತೀರಾ, ನಾವು ತಿನ್ನಲ್ಲ ಅಂತಂದೆಲ್ಲ ಕೇಳಿದ್ರಿ. ನಾನು ತುಂಬ ಕಾಮೆಂಟ್ಸ್ಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೀವಿ ನೋಡಿ, ಈ ಥರ ಕೆಲಸಗಳೆಲ್ಲ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ಚಿಕನ್ ಮಾಡಿದ್ದು ಗುಜರಾತ್ ಹೋಗಿ ಬಂದ್ವಲ್ಲ ಆಷಾಢದಲ್ಲಿ, ಸೊ ಅವಾಗಲ್ದೇ ಅಂದರೆ ನಾನು 2 ಡೇಸ್ ಆದಮೇಲೆ ವೀಡಿಯೋ ಹಾಕಿದ್ದು, ಅದಕ್ಕೋಸ್ಕರ ನಿಮ್ಗೆ ಆ ರೀತಿ ಅನ್ನಿಸ್ತಾ ಇದೆ ಅಷ್ಟೇ. ಇದು ಶ್ರಾವಣದಲ್ಲಿ ವೀಡಿಯೋ ಹಾಕೋದ್ನಲ್ಲ, ಇವರು ಶ್ರಾವಣದಲ್ಲೇ ಮಾಡ್ಕೊಂಡು ತಿಂತಾವ್ರೆ ಅಂತ. ನಾನು ಒಂದು 2 ಡೇಸ್ ಗ್ಯಾಪ್ ತೊಗೊಂಡೆ, ವೀಡಿಯೋ ಯಾವುದು ಪೋಸ್ಟ್ ಮಾಡಿರಲಿಲ್ಲ. ಆ ಟೈಮಲ್ಲಿ ಅದು ಶೂಟ್ ಮಾಡಿದ್ದು ನಾನು, ಅದು ನಿನ್ನೆ ನಾನು ಪೋಸ್ಟ್ ಮಾಡಿದ್ದು ವೀಡಿಯೋನ. ಹಾಗಾಗಿ ನಿಮಗೆ ಶ್ರಾವಣದಲ್ಲಿ ತಿಂತಿದ್ದಾರೆ ಅಂತ ಅನಿಸಿದೆ ಅಷ್ಟೇ. ಶ್ರಾವಣದಲ್ಲಿ ನಾವು ತಿನ್ನಲ್ಲ, ಶ್ರಾವಣ ಒಂದು ಮಂತ್ ಅಷ್ಟೇ ಅಲ್ವಾ, ಅದು ಮುಗಿದ ಮೇಲೆ ತಿಂತೀವಿ ಮಾಡಿಕೊಂಡು. ಅದಕ್ಕೋಸ್ಕರ ಈ ವಿಡಿಯೋ ಮುಖಾಂತರನೇ ಹೇಳ್ತಾ ಇದ್ದೀನಿ. ಈಗ ಅಡುಗೆ ಮನೆ ಕ್ಲೀನಿಂಗ್ ಇಟ್ಕೊಂಡಿದ್ದೀವಿ. ನಮ್ಮದು ಶೀಟ್ ಮನೆ ಆಗಿರೋದ್ರಿಂದ ಸ್ವಲ್ಪ ಏನೋ ಗೊತ್ತಿಲ್ಲ ಆಗಲಿ, ಒಂದು ತಿಂಗಳಾಗಲಿ, ಒಂದು 15 ದಿನಕ್ಕೆ ಅಷ್ಟರಲ್ಲೇ ಫುಲ್ ಒಂಥರ ಪೊರೆ ಪೊರೆ ಎಲ್ಲ ಕಟ್ಬಿಟ್ಟು ಮನೆ ಫುಲ್ಲು ಧೂಳು ತುಂಬಿರುತ್ತೆ ಜಾಸ್ತಿ. ನಮ್ಮಮ್ಮ ಅವ್ರದ್ದು ಮೋಲ್ಡ್ ಮನೆ, ಅಲ್ಲಿ ಈ ಥರ ಧೂಳು ಜಾಸ್ತಿ ಇರಲ್ಲ. ನಮ್ಮ ರೋಜಾ ಅವರೆಲ್ಲ ತಿಂಗ್ಳಿಗೆ ಒಂದ್ಸರಿ ಕ್ಲೀನ್ ಮಾಡ್ಕೊಂಡ್ರು ಸಾಕಾಗಿರುತ್ತೆ ಮನೆ, ಅಷ್ಟು ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ಏನೋ ಧೂಳು ಆ ಥರ ಇರಲ್ಲ. ನಮ್ಮ ಮನೇಲಿ ಆ ಥರ ಅಲ್ಲ, 15 ದಿನ ಆಗಿದ ತಕ್ಷಣ ಫುಲ್ಲು ಧೂಳೆಲ್ಲ ತುಂಬ್ಕೊಬಿಟ್ಟಿರುತ್ತೆ. ಮೊನ್ನೆ ಎಷ್ಟು ಡೀಪ್ ಕ್ಲೀನಿಂಗ್ ಮಾಡಿದ್ವಿ, ಆಗಲೇ ಇದೆಲ್ಲ ನೋಡಿ ಎಷ್ಟೊಂದು ಇದಾಗಿದೆ. ಹಬ್ಬಕ್ಕೂ ಆಗುತ್ತೆ, ಮತ್ತು ನಾವು ದೇವಸ್ಥಾನ ಬೇರೆ ಹೋಗ್ತಾ ಇದ್ದೀವಿ ಎಲ್ರೂ, ದೇವಸ್ಥಾನಕ್ಕೆ ಹೋದಂಗೂ ಆಗುತ್ತೆ. ಫಸ್ಟ್ ಮನೆ ಕ್ಲೀನಿಂಗ್ ಆಗಿಬಿಟ್ರೆ ಒಂಥರ ನೆಮ್ಮದಿ ಅನ್ನಿಸ್ಬಿಡುತ್ತೆ ಅಂತಂದು ಇವತ್ತು ಮನೆ ಕ್ಲೀನಿಂಗ್ ಇಟ್ಕೊಂಡಿದ್ದೀವಿ. ಬೆಳಿಗ್ಗೆ ನಾನು 10 ಗಂಟೆ 10:30ಗೆ ಇಟ್ಕೊಳ್ಳೋಣ ಅಂತ ಇದ್ವಿ, ಆದರೆ 12 ಗಂಟೆನೇ ಆಗೋಯ್ತು. ಸ್ವಲ್ಪ ವೀಡಿಯೋ ಎಡಿಟಿಂಗ್ ಅಂತೆ ಅದು ಇದು ಇತ್ತಲ್ಲ ನಂದು, ಅದೆಲ್ಲ ಮುಗಿಸ್ಕೊಂಡು ನನ್ನ ಕೆಲಸ ಶುರು ಮಾಡೋಷ್ಟರಲ್ಲಿ 12 ಗಂಟೆ ಆಗೋಯ್ತು. ರೋಜಾ ಇನ್ನೂ ಕೂತಿದ್ಲು, ಕುತ್ಕೊಳ್ಳಿ ಅಂತ ನಾನು ಒಂದು ಸ್ವಲ್ಪ ಇದೆಲ್ಲ ಪೊರೆ ಎಲ್ಲ ತೆಗೆದುಕೊಡ್ತೀನಿ, ನೀನು ಕುತ್ಕೊ ಅಂತಂದು ಹೇಳಿದ್ದೆ. ಇದ್ರ ಮೇಲೆ ಇರೋ ಅಂಥವೆಲ್ಲ ನಾನು ಒಂದು ಕಡೆ ಇಟ್ಟಿದ್ದೀನಿ ಪಾತ್ರೆಗಳು ಅವೆಲ್ಲ ತೆಗೆದ್ಬಿಟ್ಟು. ಇದು ಹಳೆ ಮನೆ, ಮುಂಚೆ ಎಲ್ಲ ನಮ್ಮ ಅತ್ತೆ ನಮ್ಮ ಅಜ್ಜಿಯವರು ಇದ್ರಲ್ಲ, ಅವರು ನಮ್ಮ ಮನೆಯವರು ಅವ್ರ ಅಪ್ಪ ಅವ್ರ ಅಮ್ಮರೆಲ್ಲರೂ ಆವಾಗ ಸೌದೆಯಲ್ಲಿ ಮನೆಯಲ್ಲಿ ಅಡುಗೆ ಮಾಡ್ತಾಯಿದ್ದು. ಹಂಗಾಗಿ ಸ್ವಲ್ಪ ಗೋಡೆಗಳೆಲ್ಲ ಕಪ್ಪಗಾಗಿದ್ದಾವೆ, ಅದು ಎಷ್ಟೇ ಪೇಂಟ್ ಹೊಡೆದ್ರು ಅಷ್ಟೇ. ಅದಕ್ಕೆ ನಾನು ಮೀಶೋಯಿಂದ ಸ್ಟಿಕ್ಕರ್ಸ್ ಎಲ್ಲ ತೊಗೊಂಡ್ಬಂದು ಇನ್ನು ವಾಲ್ ಪೇಪರ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಜಾತ್ರೆ ಸ್ಟಾರ್ಟ್ ಆಗುತ್ತೆ ನಮಗೆ ಜನವರಿ ಫೆಬ್ರವರಿಯಲ್ಲಿ, ಆವಾಗ ಹಾಕೋಣ ಒಂದೇ ಸರಿ. ಸ್ವಲ್ಪ ಹೊರಗಡೆ ಶೀಟ್ಸ್ ಎಲ್ಲ ತೆಗಿಬೇಕು, ಆವಾಗ ಈ ಅಡುಗೆ ಮನೆಯ ಗೋಡೆ ಸ್ವಲ್ಪ ಒಡೆದಾಕ್ಬೇಕಾಗುತ್ತೆ, ಅದಕ್ಕೋಸ್ಕರ ಅವಾಗ ವೇಸ್ಟ್ ಆಗಿಬಿಡುತ್ತೆ ಅಂತ ನಾನೇನೂ ಹಾಕ್ತಾಯಿಲ್ಲ. ಆವಾಗ ರೆಡಿ ಮಾಡಿಸಿದಾಗ ಟೋಟಲಿ ಒಂದೇ ಸರಿ ಎಲ್ಲ ಪೇಂಟ್ ಮಾಡಿಸ್ಬಿಟ್ಟು ಅವಾಗೆಲ್ಲ ಹಾಕ್ಬಿಡೋಣ, ಚೆನ್ನಾಗಿರುತ್ತೆ ಮನೆ, ಕ್ಲೀನಾಗೂ ಇರುತ್ತೆ ನೋಡೋಕ್ಕೆ ಅಂತಂದು ಅದೇ ಥರ ಪೆಂಡಿಂಗ್ ಇಟ್ಟಿದ್ದೀನಿ. ಈಗ ದೇವ್ರ ಮನೆಗೆ ಅಂತ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಏನಾದರೂ ಮಾಡಿದ್ರೆ ಅದನ್ನು ಶೇರ್ ಮಾಡ್ಕೊತೀನಿ. ಇದೊಂದೇ ಕಿಟಕಿನೇ ಚಿಕ್ಕದಿದ್ದಾಗ ಬೆಳಕು ಎಲ್ಲ ಸ್ವಲ್ಪ ಕಡಿಮೆ ಇತ್ತು. ಈಗ ನಾನು ಅಡುಗೆ ಮಾಡ್ತೀನಲ್ಲ, ಅಲ್ಲೊಂದು ಕಿಟಕಿ ನಾವೇ ಗೋಡೆ ಎಲ್ಲ ಒಡೆದಾಕಿ ಆ ಥರ ರೆಡಿ ಮಾಡ್ಕೊಂಡಿದ್ದು. ಇದು ಹಳೆ ಮನೆಯೇ, ನಮ್ಮ ಅಜ್ಜಿ ನಮ್ಮ ತಾತ ಕಟ್ಟಿರೋಂಥ ಮನೆಯೇ. ನಾವೆಲ್ಲ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀವಿ. ಮತ್ತು ಈ ಥರ ಶೆಲ್ಫ್ಸ್ ಏನೂ ಇರಲಿಲ್ಲ, ಅದಕ್ಕೋಸ್ಕರ ಶೆಲ್ಫ್ಸ್ ಅಂತೆ, ಅಡುಗೆ ಮನೇಲಿ ಒಂದು ಕಿಟಕಿ ಇರಲಿ ಸ್ವಲ್ಪ ದಿನ ಇರೋಷ್ಟು ದಿನ. ಯಾಕಂದರೆ ನಮ್ಮ ಹತ್ರ ಇದ್ದಾಗಲೇ ಏನೇ ಒಂದು ಮಾಡಬೇಕು, ಇಲ್ಲದೆ ಇದ್ದಾಗ ಜಾಸ್ತಿ ಎಲ್ಲನೂ ಸಾಲಗಳು ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಇದನ್ನು ನಾವೆಲ್ಲ ಅವಾಗ ರೆಡಿ ಮಾಡಿಸಿದ್ದು, ಎಲ್ಲ ಒಂದು 2 ಲಕ್ಷ ಹತ್ತತ್ರ ಆಯಿತು. ಆವಾಗ ಎಲ್ಲ ಚೀಟಿಲಿ ತಗೊಂಡು ಸಾಲ ಮಾಡಿ ಎಲ್ಲ ರೆಡಿ ಮಾಡಿಸ್ಕೊಂಡಿದ್ದು. ಈ ಕಡೆ ದೇವ್ರ ಮನೆ ಇರಲಿಲ್ಲ, ದೇವ್ರ ಮನೆ ಎಲ್ಲ ಮಾಡಿಸಿದ್ವಿ. ಆದರೆ ಆ ಕಡೆ ಇರಬಾರ್ದು ಅಂತ ಹೇಳಿದ್ದಕ್ಕೆ ಅದನ್ನು ಕಬೋರ್ಡ್ ಮಾಡಿಸ್ಬಿಟ್ಟು ದೇವ್ರ ಫೋಟೋನ ಟೀಪಾಯ್ ಮೇಲೆ ಇಟ್ಕೊಂಡಿದ್ದೀನಿ. ಈಗ ಪಾತ್ರೆಗಳೆಲ್ಲ ಒಂದು ಕಡೆ ಇಟ್ಟಿದ್ನಲ್ಲ, ಅಲ್ಲಿ ಅದನ್ನೆಲ್ಲ ಒರೆಸಿಡೋಣ ಅಂತಂದು ತೊಳ್ಕೊಂಡು ಬಂದಿದ್ವಿ ಆಗ್ಲೇ. ಇನ್ನು ಉಳಿಕೆಯಾಗಿರೋ ಬಾಕ್ಸ್ ಅವೆಲ್ಲ ಒರೆಸ್ಬೇಕಷ್ಟೇ. ಈಗ ನೋಡಿ, ಮೇಲ್ಗಡೆದೆಲ್ಲ ತೊಳೆದ್ಬಿಟ್ಟು ನೀಟಾಗೆಲ್ಲ ಒರೆಸಿ ಈಗ ತೊಳ್ಕೊಂಡು ಬಂದಿದ್ನಲ್ಲ ಪಾತ್ರೆಗಳೆಲ್ಲ ನೀಟಾಗಿ ಆ ಕಡೆ ಜೋಡಿಸ್ತಾ ಇದ್ದೀನಿ ಪ್ಲೇಸ್ಗೆ. ತುಂಬ ಪಾತ್ರೆಗಳೆಲ್ಲ ಚೀಲಕ್ಕೆ ಹಾಕಿ ಕಟ್ಟಿಟ್ಬಿಟ್ಟಿದ್ದೀನಿ. ಯಾಕಂದರೆ ಅವಾಗಂತೂ ಈ ಥರ ವೀಡಿಯೋಸ್ ಏನೂ ಮಾಡ್ತಾ ಇರಲಿಲ್ಲಲ್ಲ ನಾನು. ಮಂತ್ಲಿ ಇಲ್ಲ 2 ಮಂತ್ಸ್ಗೊಂದ್ಸರಿ ಎಲ್ಲ ತಗೊಂಡು ತೊಳೆಯೋದು, ಈ ಥರ ಕೆಲಸಗಳೇ ಮಾಡ್ತಾಯಿದ್ದೆ ಮನೆಯಲ್ಲಿ. ಈಗ ನಾನು ವೀಡಿಯೋಸ್ಗೆ ಅಂತ ಜಾಸ್ತಿ ಕೆಲಸ ಟೈಮ್ ಕೊಡ್ತಾ ಇದ್ದೀನಲ್ಲ, ಮನೆ ಕೆಲಸಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ನಾನೇ ಕಡಿಮೆ ಮಾಡ್ಕೊಳ್ಳೋಣ ಅಂತಂದು ಎಲ್ಲ ಚೀಲಕ್ಕೆ ಹಾಕಿ ಬೇಕಾಗಿರೋ ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ ಬಳಸ್ಕೊಳ್ಳೋವು. ಇನ್ನು ಉಳಿಕೆ ಆಗಿರೋವೆಲ್ಲ ಚೀಲಕ್ಕೆ ಹಾಕ್ಬಿಟ್ಟು ನಮ್ಮದು ಸ್ಟೋರ್ ರೂಮ್ ಇದೆಯಲ್ಲ ಅಲ್ಲಿ ಹಾಕಿದ್ದೀನಿ. ಸ್ವಲ್ಪ ಅಡುಗೆ ಮನೇಲಿ ಮೇಲೆ ಶೆಲ್ಫ್ ಮೇಲೂ ಇಟ್ಕೊಂಡಿದ್ದೀನಿ. ಇಲ್ಲ, ಪಾತ್ರೆಗಳು ಅವೆಲ್ಲ ಜಾಸ್ತಿ ಮಾಡ್ಕೋಬಾರ್ದು ಮನೆಯಲ್ಲಿ. ಸೊ ಎಷ್ಟು ಬೇಕೋ ಅಷ್ಟೇ ತೊಗೋಬೇಕು ಅಂತ ನನಗೆ ಈಗ ಅರ್ಥ ಆಗ್ತಿದೆ. ಮುಂಚೆ ಯಾರೋ ಏನೋ ಅಂದರು ಅಂತಂದು ಹೇಳ್ಬಿಟ್ಟು ಎಲ್ಲ ತೊಗೋಬಿಟ್ಟು ಇವಾಗ ನಮಗೆ ಎಲ್ಲ ಹೆವಿ ಮಾಡ್ಕೊಬಿಟ್ಟಿದ್ದೀನಿ. ನನಗೆ ಕ್ಲೀನ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಓನ್ಲಿ ಮನೆ ಕೆಲಸ ಹೌಸ್ ವೈಫ್ ಆಗಿದ್ದರೆ ಎಲ್ಲನೂ ನೋಡ್ಕೋಬೋದು. ಇಲ್ಲ ಈ ಥರ ನಾವೇನಾದರೂ ಒಂದು ಹೊರಗಡೆ ಹೋಗಿ ದುಡಿಯೋಂಥ ಹೆಣ್ಮಕ್ಳು ಇರ್ತಾರೆ, ಮತ್ತು ಮನೆಯಲ್ಲೇ ಈ ಥರ ಈಗ ನಾನು ಮಾಡ್ಕೊಂಡಿದ್ದೀನಲ್ಲ ಯೂಟ್ಯೂಬು ಇನ್ಸ್ಟಾ ಅಂತಂದು, ಸೊ ಇವೆಲ್ಲ ಮಾಡೋರಿಗೆ ಇದೆಲ್ಲ ಫುಲ್ ಹೆವಿ ಆಗುತ್ತೆ, ಸ್ವಲ್ಪನೇ ಇರಬೇಕಾಗುತ್ತೆ ಈಗ ಅನಿಸುತ್ತೆ. ಹಾಗೆ ಮೇಲ್ಗಡೆದೆಲ್ಲ ಒರೆಸ್ದೆ, ಕೆಳಗಡೆ ನಾನು ಒರೆಸ್ತೀನಿ ಕೊಡಕ್ಕ ಅಂತಂದು ಅವಳೇ ಇಸ್ಕೊಂಡ್ಲು ರೋಜಾ. ಹಾಗಾಗಿ ಇದನ್ನು ಎಲ್ಲ ನೀಟಾಗಿ ಅವಳು ಒರೆಸಿ ಕೊಡ್ತಾಳೆ. ಅಷ್ಟರಲ್ಲಿ ನಾನು ಮೇಲ್ಗಡೆ ಇಡುವಂಥ ಪಾತ್ರೆಗಳೆಲ್ಲ ಇಟ್ಕೊತಾ ಇದ್ದೀನಿ. ಹಾಗೆ ಕಾಮೆಂಟ್ ಮಾಡ್ತೀರಾ ರೋಜಾ ಕೈಲಿ ಕೆಲಸ ಮಾಡಿಸ್ತೀರಾ ಅಂತ. ನಾವು ಇಬ್ಬರು ಅಕ್ಕ ತಂಗಿರ್ ಥರನೇ ಇರೋದು, ಎರಡು ಮನೆ ಒಂದೇ ಮನೆ ಥರ ಇರೋದು. ಅವ್ರ ಮನೇಲಿ ಏನಾದರೂ ಇದ್ದರೆ ನಾವು ಮಾಡ್ತೀವಿ, ನಮ್ಮ ಮನೇಲಿ ಏನಾದರೂ ಇದ್ದರೆ ಅವರು ಮಾಡ್ತಾರೆ. ಈಗ ಸದ್ಯಕ್ಕೆ ನಾನೇನು ಮಾಡ್ತಾ ಇಲ್ಲ ಅವ್ರ ಮನೆಯಲ್ಲಿ, ಯಾಕಂದರೆ ನನಗೆ ನೋಡ್ತಾರೆ ಅವರು ಇಷ್ಟೊಂದು ಕೆಲಸ ಇರುತ್ತೆ, ಇವರೇ ಮಾಡ್ಕೊಳ್ಳಿ ಪಾಪ, ಇವ್ರಿಗೆ ನಾವು ಹೆಲ್ಪ್ ಮಾಡೋಣ ಅಂತಂದು ಬರ್ತಾರೆ ಅವರೇನೆ. ಹಾಗಾಗಿ ನಾವೆಲ್ಲ ಒಂದೇ ಮನೆ ಥರನೇ ಇದ್ದೀವಿ. ಕಾಮೆಂಟ್ ಮಾಡಿಬಿಟ್ಟು ಬೇರೆ ಬೇರೆ ಥರ ಮಾಡಿ ಮಾತಾಡಬೇಡಿ ಅಷ್ಟೇ. ಸ್ವಲ್ಪ ಜನ ಮಾಡ್ತಾರೆ, ಅವ್ರಿಗೆ ಮಾತ್ರ ಹೇಳ್ತಾ ಇದೀನಿ, ಎಲ್ರಿಗೂ ಅಲ್ಲ. ಸೊ ಎಲ್ಲರೂ ಪಾಸಿಟಿವ್ ಆಗಿ ತಗೊತೀರಾ, ತುಂಬ thanks ಎಲ್ರಿಗೂ. ನೆಗೆಟಿವ್ ಆಗಿ ತಗೊಳ್ಳೋರಿಗೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ನಾವಿಬ್ಬರು ಅಕ್ಕ ತಂಗಿರಂದರೆ ಈಗ ಒಂದೇ ಮನೆಯಲ್ಲೇ ಇರ್ತಾರಲ್ಲ ಆ ಥರ ಸೇಮ್ ನಾವು ಅದೇ ಥರ ತಿಳ್ಕೊಂಡಿರೋದು ಮುಂಚೆಯಿಂದಲೂ. ಹಾಗೆ ನನ್ನ ತಮ್ಮ ಹುಲ್ಲಿಗೆ ಅಂತ ಹೋಗಿದ್ದ, ಹಸುಗಳಿಗೆ ಹುಲ್ಲು ತಗೊಂಡು ಬರೋಷ್ಟರಲ್ಲಿ ಸ್ವಲ್ಪ ನಾವು ಇವತ್ತು ಹೊರಗಡೆಯಿಂದ ಫುಡ್ ತರಿಸ್ಕೊಂಡು ತಿಂದ್ವಿ. ಆಗಲೇ ಮನೆ ಕ್ಲೀನಿಂಗ್ ಇಟ್ಕೊಂಡಿದ್ದೀವಲ್ಲ, ಇನ್ನು ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ ಅಂತಂದು. ಅದಾದಮೇಲೆ ನನ್ನ ತಮ್ಮ ಇದು ಬಾರ ಮಸಾಲೆ ಅಂತೀವಲ್ಲ ನಮ್ಮ ಕಡೆ, ಅದನ್ನು ಮಾಡ್ಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ಅಂಗಡೀಲಿ ಎಲ್ಲ ತರಿಸಿದ್ದಾಯಿತು. ಈಗ ಕುತ್ಕೊಂಡು ಒಟ್ಟಿಗೆ ಎಲ್ಲರೂ ತಿಂದ್ವಿ. ನಮ್ಮ ಮನೆಯವ್ರು ಹೊರಗಡೆ ತಿಂತಾಯಿದ್ರು, ಸ್ವಲ್ಪ ವೀಡಿಯೋ ಕವರ್ ಮಾಡಿಬಿಟ್ಟು ಅವ್ರು ಹೊರಗಡೆ ಹೋದರು. ಹಾಗೆ ನಾವೆಲ್ಲ ತಿಂದ್ವಿ. ತುಂಬ ಚೆನ್ನಾಗಿ ಮಾಡ್ತಾನೆ ನನ್ನ ತಮ್ಮ, ಅದಕ್ಕೋಸ್ಕರ ಅವನ ಕೈಲೇ ಮಾಡಿಸ್ತಾ ಇರ್ತೀವಿ.
ಎಲ್ಲ ಮಾಡಿಕೊಟ್ಟಿದ್ದಾದಮೇಲೆ ನಮ್ಮ ಅಮ್ಮ ಅವ್ರಿಗೆ ಸ್ವಲ್ಪ ಕವರ್ಗೆ ಹಾಕ್ಬಿಟ್ಟು ಅವರು ಇದು ಹಸುಗಳು ಮೇಯ್ಸ್ಕೊಂಡು ಹೋಗಿ ಮೇಯ್ಸೋಕ್ಕೆ ಅಂತ ಹೋಗಿರ್ತಾರಲ್ಲ ಕೆರೆ ಹತ್ರ, ಅಲ್ಲಿಗೆ ಕಳಿಸಿದ್ವಿ. ಲಾಸ್ಯ, ಮಾನ್ವಿಕು ನನ್ನ ತಮ್ಮ ಮೂರು ಜನ ಹೋಗಿ ಕೊಟ್ಟು ಬಂದರು ಒಂದು ಬಾಟ್ಲಲ್ಲಿ ನೀರು ಎಲ್ಲನೂ. ಅವರು ಪಾಪ ಹೊರಗಡೆ ಮಧ್ಯಾಹ್ನ ಟೈಮೆಲ್ಲ ಊಟ ಮಾಡಲ್ಲ, ಇನ್ನು ಹಸುಗಳು ಮೇಯಿಸ್ಕೊಂಡು ಬರೋಕ್ಕೆ ಅಂತ ಹೋಗ್ತಾರೆ. ಬೆಳಿಗ್ಗೆ ಒಂದು ಊಟ ಮಾಡಿರ್ತಾರೆ, ಅಂಥ ಟೈಮಲ್ಲಿ ಮಧ್ಯಾಹ್ನ ಟೀ ಕಾಫಿನೋ ಇಲ್ಲ ಈ ಥರ ಏನಾದ್ರು ತಿನ್ನಕ್ಕೆ ಕೊಟ್ಟರೆ ಅವ್ರಿಗೂ ಒಂದು ಸ್ವಲ್ಪ ಹೊಟ್ಟೆ ಅನ್ನೋದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಗಾಳೀಲಿ ಫುಲ್ಲು ಗಾಳಿ ಬೇರೆ, ಮಳೆ ಬೇರೆ, ಅದರಲ್ಲಿ ಸ್ವಲ್ಪ ಖಾಲಿ ಹೊಟ್ಟೆಲೇ ಆ ಥರ ಮೇಯಿಸ್ಕೊಂಡು ಬರ್ಬೇಕಂದ್ರೆ ಪಾಪ ಅವ್ರಿಗೂ ಹಶ್ವಾಗ್ತಾ ಇರುತ್ತಲ್ಲ. ಹಾಗಾಗಿ ನಾವು ಕಳಿಸ್ಕೊಟ್ವಿ. ಕೊಟ್ಟು ಬಂದ ಅವನು ಬರೋಷ್ಟರಲ್ಲಿ ನಾವೀಗ ಹಾಲು ಇಟ್ಕೊಂಡಿದ್ದೀವಿ ಎಲ್ಲ ಕ್ಲೀನ್ ಮಾಡೋದಕ್ಕೆ. ಇನ್ನೇನು ಮುಕ್ಕಾಲು ಭಾಗ ಆಯಿತು. ಆ ರೂಮ್ಸ್ ಎಲ್ಲ ನಾನು ತೋರಿಸ್ಲಿಲ್ಲ ಕ್ಲೀನ್ ಮಾಡೋದು, ಇನ್ನೇನು ಬರೀ ಅದೇ ಕ್ಲೀನಿಂಗ್ದೇ ತೋರಿಸೋದು ಅಂತ. ಈಗ ಹಾಲಲ್ಲಿ ಎಲ್ಲ ತೆಗೆದು ಫ್ರಿಡ್ಜ್ ಎಲ್ಲ ತೆಗೆದು ಈಚೆಗೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಆಮೇಲೆ ಅದೆಲ್ಲ ಜೋಡಿಸ್ಬಿಟ್ಟು ಈಗ ಸೋಫಾನೆಲ್ಲ ಎಳ್ಕೊಂಡು ಅದೆಲ್ಲ ಒರೆಸಿದ್ದಾಯಿತು. ಈಗ ಸೋಫಾ ಕವರ್ಸ್ ಎಲ್ಲ ಹಾಕ್ತಾ ಇದ್ದೀನಿ ನೋಡಿ. ಇದು ಕಾಟನ್ ಟೈಪ್ ಬರುತ್ತೆ, ಚೆನ್ನಾಗಿರುತ್ತೆ. ನಾನು ಫಸ್ಟು ಸೋಫಾ ತಗೊಂಡ್ಮೇಲೆ ಈ ಬಟ್ಟೆಗಳು ತೊಗೊಂಡಿದ್ದು, ತುಂಬ ಚೆನ್ನಾಗಿ ಬಾಳಿಕೆ ಬಂತು. ಇನ್ನೊಂದು ಸ್ವಲ್ಪ ಸೈಡಲ್ಲಿ ಒಂದೇ ಒಂದು ಹೋಗಿತ್ತು, ಅದು ನಮ್ಮ ಮಾನ್ವಿಕು ಚಿಕ್ಕ ಹುಡುಗ ಇದ್ದಾಗ ಕಾಲು ಚೈನ್ ಸಿಕ್ಕಾಕೊಂಡು ಅದನ್ನು ಎಳೆದು ಬಿಟ್ಟಿದ್ದ, ಅದು ಹಂಗೆ ಕಿತ್ಕೊಂಡು ಬಂದಿತ್ತು. ಆದ್ರೂ ಚೆನ್ನಾಗಿದೆ, ಕ್ಲಾತ್ ಎಲ್ಲ ಚೆನ್ನಾಗಿದೆ, ಕಲರ್ ಶೇಡ್ ಆಗಲಿಲ್ಲ, ತುಂಬ ಚೆನ್ನಾಗಿದೆ. ಪಾವಗಡದಲ್ಲೇ ನಾನು ತೊಗೊಂಡಿದ್ದು ಇದನ್ನು, ಚೆನ್ನಾಗಿ ಬಾಳಿಕೆ ಬಂತು. ಅದಾದಮೇಲೆ ಎರಡು ಸೆಟ್ಟು ನಾನು ತುಮಕೂರಲ್ಲಿ ತೊಗೊಂಡೆ. ಒಂದು 3 ಸೆಟ್ ಇದೆ. ಮತ್ತು ದಿವಾನಾಗ 2 ಸೆಟ್ ಇತ್ತು. ನಮ್ಮ ಪಾರು ಒಂದು ಸೆಟ್ ಕಿತ್ತಾಕ್ಬಿಟ್ಟೈತೆ. ಅದು ಸ್ವಲ್ಪ ಬಾಗಿಲು ಮುಂದಕ್ಕೆ ಇಟ್ಕೊಂಡು ನಾವು ದೇವ್ರೇನೋ ತರ್ತಾ ಇದ್ದಾರೆ ಅಂತ ನೋಡೋಕೆ ಹೋಗಿದ್ರೆ ಬರೋಷ್ಟರಲ್ಲಿ ಅದೆಲ್ಲ ಕಿತ್ತಾಕ್ಬಿಟ್ಟಿತ್ತು. ಅದಕ್ಕೆ ಇನ್ನೊಂದು ಸೆಟ್ಟು, ಬೆಡ್ರೂಮ್ದೊಂದು ಸೆಟ್ಟು, ದಿವಾನದೊಂದು ಸೆಟ್ ತೊಗೋಬೇಕು. ಯಾವಾಗಲಾದರೂ ನೋಡೋಣ, ಫ್ರೀ ಟೈಮಲ್ಲಿ ಯಾವಾಗಲಾದರೂ ಹೊರಗಡೆ ಹೋಗ್ತೀವಲ್ಲ ಅಂಥ ಟೈಮಲ್ಲಿ ತೊಗೊಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಸೋಫಾಗಳು ಇಟ್ಟಿರೋದ್ರಿಂದ ನಮ್ಮ ಮನೆ ಸ್ವಲ್ಪ ಫ್ರೀ ಅನ್ನೋದಿಲ್ಲ, ಸ್ವಲ್ಪ ಎಲ್ಲ ಗಜಿಬಿಜಿ ಥರ ಕಾಣಿಸುತ್ತೆ. ತೊಗೊಂಡ್ಬಿಟ್ವಿ ಆಗ. ಈಗ ಪರವಾಗಿಲ್ಲ, ಅದಿರೋದ್ರಿಂದ ಚೆನ್ನಾಗೇ ಕಾಣುತ್ತೆ ಹೇಳ್ರಿ ಮನೆ. ಏನಂದರೆ ಕೆಲಸಗಳು ಸ್ವಲ್ಪ ಹೆವಿ, ಪ್ಲೇಸ್ ಅನ್ನೋದು ಸ್ವಲ್ಪ ಕಡಿಮೆ ಕಾಣುತ್ತೆ. ಈಗ ಇವನ್ನು ಎಲ್ಲ ಒರೆಸ್ಕೊಂಡು ಈಗ ಅವೆಲ್ಲ ದಿಂಬುಗಳೆಲ್ಲ ಹಾಕ್ತಾಯಿದ್ದೀನಿ, ಬೆಡ್ ಎಲ್ಲನೂ, ಸೋಫಾ ಬೆಡ್ಡು ಇವೆಲ್ಲ ಹಾಕಿದ್ರೆ ಮತ್ತೆ ನನಗೆ ಹೊರಗಡೆದು ಸ್ವಲ್ಪ ಇದೆ ನೋಡಿ. ಆ ಶೋಕೇಶ್ ಎಲ್ಲ ತೆಗ್ದಿದ್ವಿ, ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಒರೆಸ್ಕೊಂಡು ಜೋಡಿಸಿನಿ. ಸದ್ಯಕ್ಕೆ ಈ ಒನ್ ಡೇಲೇ ಫುಲ್ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು ಒಳಗಡೆದು. ಸಂಜೆ ಅಷ್ಟರಲ್ಲಿ ಫುಲ್ ಬೆನ್ನು ನೋಡ್ತಾನೆ ಬಂದ್ಬಿಡ್ತು, ಅಷ್ಟೊಂದು ಕೆಲಸ ಇತ್ತು. ಫುಲ್ಲು ಧೂಳು ಎಲ್ಲ ತುಂಬಿತ್ತಲ್ಲ, ಅದನ್ನೆಲ್ಲ ಗುಡಿಸ್ಕೊಂಡು ಎಲ್ಲ ಎತ್ತಾಕಿ ಒರೆಸಿ ಗುಡಿಸಿ ಇದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕಾಯಿತು, ಸಂಜೆ ಆಗೋಯ್ತು. ಇನ್ನೊಂದು ಚೂರು ಪಾತ್ರೆಗಳಿದ್ವು, ಅವನು ನೈಟ್ ತೊಳ್ಕೊಬಿಟ್ಟೆ. ಮತ್ತು ಹೊರಗಡೆ ಸ್ವಲ್ಪ ಇದೆ ಪಾರಿವಾಳ ಅವು ಬಾಕ್ಸ್ ಎಲ್ಲ ಗೂಡಿದಾವಲ್ಲ, ಅವನ್ನೆಲ್ಲ ನಾವು ಅಮ್ಮರ ಮನೆ ಹತ್ರ ಕಣದಲ್ಲಿ ಇಟ್ಬಿಟ್ಟು ಮತ್ತೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅದನ್ನು ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇವತ್ತು ಡೇ ನೈಟ್ ಫುಲ್ಲು ಇದೇ ಕೆಲಸನೇ ಹಿಡೀತು ನಮಗೆ. ಇವೆಲ್ಲ ಕವರ್ಸ್ ಎಲ್ಲ ಚೇಂಜ್ ಮಾಡೋದು, ದಿವಾನದು, ಸೋಫಾದು ಮತ್ತು ಬೆಡ್ರೂಮ್ದು, ಮತ್ತು ಎಮ್ಮ ಮೆಟ್ರಸ್ ತೊಗೊಂಡಿದ್ನಲ್ಲ ಅದನ್ನು ಈಗ ಒಳಗಡೆ ಬೆಡ್ರೂಮ್ಗೆ ಹಾಕ್ತಾಯಿದ್ದೀವಿ. ಇಷ್ಟು ದಿನ ಹಾಲಲ್ಲೇ ಹಾಕ್ಕೊಂಡಿದ್ವಿ. ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಬೆಡ್ರೂಮ್ಗೆ ಅದನ್ನು ಹಾಕಿ ಅದು ಕ್ಲೀನ್ ಮಾಡ್ಕೊಂಡ್ವಿ ಎಲ್ಲನೂ. ಚೆನ್ನಾಗಿದೆ ಈಗ ಒಂಥರ ಮನೆಯೆಲ್ಲ ಫ್ರೀಡಮ್ ಆಯಿತು. ಅಂದರೆ ಈ ಹೋಮ್ ಥಿಯೇಟ್ರ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಎತ್ತಿಟ್ಬಿಟ್ಟೆ. ಸುಮ್ಮನೆ ಏನಕ್ಕೆ ಹಾಲಲ್ಲಿ ಎಲ್ಲ ಸುಮ್ಮನೆ ತುಂಬಿ ಗಜಿಬಿಜಿ ಥರ ಕಾಣುತ್ತೆ ಅಂತಂದು ಅದನ್ನೆಲ್ಲ ರೂಮ್ಗೆ ಒಂದು ಕಡೆ ಪ್ಲೇಸ್ ಇತ್ತು, ಆ ಸೈಡೆಲ್ಲ ಎತ್ತಿಟ್ಟಿದ್ದೀನಿ. ಅದಕ್ಕೆ ಹಾಲು ಈಗ ಸ್ವಲ್ಪ ಫ್ರೀ ಆಯಿತು. ನಾವು ಮಲಗೋಕ್ಕಾಗಿರ್ಬೋದು, ಇಲ್ಲ ಆ ಕಡೆ ಓಡಾಡೋಕ್ಕೆ ಬಂದಿರೋರು ಕೂರೋಕ್ಕೆ ಎಲ್ಲ ಚೆನ್ನಾಗೈತೆ ಈಗ.
ನೋಡ್ತಾ ಇರ್ಬೋದು, ಫೈನಲಿ ಈ ಥರ ಹಾಸಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಲ್ಲ, ಚೆನ್ನಾಗೈತೆ. ಈಗ ಕ್ಲೀನ್ ಆಯಿತು ಮನೆ ಎಲ್ಲನೂ. ನೋಡಿ, ಇದೆಲ್ಲ ಫ್ರೀ ಆಯಿತು. ಫ್ಯಾನು ಮತ್ತು ಹೋಮ್ ಥಿಯೇಟ್ರಲ್ಲಿ ಇಟ್ಟಿದ್ನಲ್ಲ, ಅದರಿಂದನೇ ಸ್ವಲ್ಪ ಇಕ್ಕಟ್ಟು ಇಕ್ಕಟ್ಟು ಥರ ಆಗ್ತಾಯಿತ್ತು ದಾರಿ ಎಲ್ಲನೂ. ಅವನ್ನ ಸ್ವಲ್ಪ ಬೇರೆ ಕಡೆ ಪ್ಲೇಸ್ಗೆ ಎಕ್ಸ್ಚೇಂಜ್ ಮಾಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಬೆಡ್ರೂಮಲ್ಲಿ ನಾನೀಗ ಎಲ್ಲ ಒರೆಸ್ಕೊಂತ ಇದೀನಿ. ನೋಡಿರಿ, ಎಮ್ಮ ಮ್ಯಾಟ್ರಸ್ದು ಬೆಡ್ ಹಾಕಿದ್ದೀನಿ. ಎಷ್ಟು ಹೈಟ್ ಕಾಣಿಸ್ತಾ ಇತ್ತು, ಭಾಳ ಚೆನ್ನಾಗಿತ್ತು. ಇದೂ ಕವರ್ಸು ನಾನು ಚೇಂಜ್ ಮಾಡಬೇಕು, ಇದ್ದಾವೆ, ಹಬ್ಬದಲ್ಲಿ ಚೇಂಜ್ ಮಾಡೋಣ ಅಂತ. ಈಗಲೇ ಹಾಕ್ಬಿಟ್ರೆ ಅವನ್ನೆಲ್ಲ ಫುಲ್ ತುಳ್ದಾಕ್ಬಿಟ್ಟು ಮತ್ತೆ ಗಲೀಜು ಮಾಡಿಬಿಡ್ತಾರೆ ಹಬ್ಬದಷ್ಟರಲ್ಲಿ. ಅದಕ್ಕೋಸ್ಕರ ಹಬ್ಬಕ್ಕೆ ಹಾಕೋಣ ಅಂತ ಇರೋದೇ ನೀಟಾಗಿ ಆ ರೀತಿ ಹಾಕಿದ್ದೀನಿ. ಭಾಳ ಚೆನ್ನಾಗಿದೆ. ಸ್ವಲ್ಪ ಚಿಕ್ಕ ಚಿಕ್ಕ ರೂಮ್ಗಳು, ಬೆಡ್ರೂಮು ಒಂದು ಇಬ್ಬರು ಮೂವರು ಮಲ್ಕೊಳ್ಳೋ ರೂಮ್ ಅಷ್ಟೇ ಇರೋದು. ಆವಾಗ ಕಟ್ಟಿರುವಂಥವಲ್ಲ, ಅವಾಗೆಲ್ಲ ಅಷ್ಟಾಗಿ ಪ್ಲಾನಿಂಗ್ಸ್ ಎಲ್ಲ ಚೆನ್ನಾಗಿರಲ್ಲ. ಆವಾಗ ಕಟ್ಟಿರೋ ಮನೆಗಳೇ ಇವೆಲ್ಲನೂ. ಈಗ ನಾನು ಆ ಮಂಚದ ಕೆಳಗೆ ಸ್ವಲ್ಪ ಚೀಲಗಳಿದ್ವು, ಅಕ್ಕಿ ಚೀಲ, ರಾಗಿ ಚೀಲ ಎಲ್ಲನೂ, ಅದು ಬಾಗ್ಲಿಂದ ಎಲ್ಲ ಒಂದು ಕಡೆ ಹಾಕ್ಸ್ಬಿಟ್ಟಿದ್ದೀನಿ. ಈಗ ನೋಡೋಕ್ಕೂ ಕ್ಲೀನಾಗಿ ಕಾಣುತ್ತೆ, ಮತ್ತು ಮೆಸ್ಸಿ ಮೆಸ್ಸಿ ಥರನೂ ಇರಲ್ಲ. ನೋಡೋಕೆ ಒಂಥರ ಬೆಡ್ರೂಮ್ ಥರನೇ ಕಾಣುತ್ತೆ. ನೋಡ್ತಾ ಇರ್ಬೋದು, ಈಗ ಹೊರಗಡೆಯಿಂದ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ. ಅಲ್ಲಿ ನಮ್ಮ ಅರವಿಂದನ್ ಬಿಡ್ತಾ ಇದ್ದೀವಿ ಇನ್ಮೇಲೆ, ಅವನೇ ಓದ್ಕೊಂಡು ಅಲ್ಲೇ ಮಲಗೋದು ಆ ಥರ. ಇನ್ನೊಂದು ರೂಮಲ್ಲಿ ನನ್ನ ದೊಡ್ಡ ಮಗ ಮಲಗ್ತಾನೆ. ಸೊ ಹಿಂಗೆ ಇನ್ನು ಹಾಲಲ್ಲಿ ನಾವು ಈ ಥರ ಕೆಲಸಗಳು ಮಾಡ್ತಾ, ಹಾಗೆ ನನ್ನ ತಮ್ಮ, ನಾನಿದು ವರ್ಷ ಅಷ್ಟರಲ್ಲೇ ಅವ್ನು ಬಂದ. ಮತ್ತೆ ನಮ್ಮ ಸಿಂಬ ಸ್ವಲ್ಪ ಗಾಯ ಮಾಡ್ಕೊಂಡಿತ್ತು, ಅದಕ್ಕೆಲ್ಲ ಟೀಂಚರೆಲ್ಲ ಹಾಕಬೇಕು. ಡೈಲಿ ಅವನೇ ಹಾಕ್ಕೊಡ್ತಾನೆ ನನ್ನ ತಮ್ಮನೇ. ಇದು ಒರೆಸ್ಬಿಟ್ಟು ಬರ್ತೀನಿ ತಾಳ ಅಂತ ಅದೇ ಮಾತಾಡ್ತಾ ಇದ್ವಿ ಇಬ್ರು. ನೋಡಿ, ಹಳೇದೇನೆ ನೆಲ ಎಲ್ಲ, ಅದಕ್ಕೆ ಒರೆಸಿದ್ರೂ ಅದು ಒರೆಸಿರೋ ಥರ ಕಾಣಲ್ಲ. ನೋಡ್ತಾ ಇರ್ಬೋದು, ಹೊರ್ಗಡೆದು ಅಷ್ಟೇ ನೆಲ ಎಲ್ಲನೂ. ಇರಲಿ, ಸ್ವಲ್ಪ ದಿನ ಕಾಲ ಬರೋವರೆಗೂ, ಟೈಮ್ ಬರೋವರೆಗೂ ಇರಬೇಕು. ಎಂಥ ಮನೆಯಲ್ಲಾದರೂ ಇರಲೇಬೇಕಾಗುತ್ತೆ. ನಮ್ಮದೇನು ಅಷ್ಟೇನು ಅಸಹ್ಯವಾಗಿ ಕಾಣ್ತಾ ಇಲ್ಲ ಹೇಳ್ರಿ, ಮನೆ ಚೆನ್ನಾಗೇ ಇದೆ. ನನಗೇನೋ ನಮ್ಮ ಮನೆ ನನಗೆ ಚಂದ. ಬೇರೆಯವರೆಲ್ಲ ಇಷ್ಟಪಡಲ್ಲ, ಪರವಾಗಿಲ್ಲ. ಇಷ್ಟಪಡದೇ ಇರೋರು ಅವರೆಲ್ಲ ಒಳ್ಳೆ ಮನೆಯಲ್ಲೇ ಇರಲಿ. ಸೊ ಕಷ್ಟ ಗೊತ್ತಿರೋರು, ಬಡತನದಲ್ಲಿ ಬಂದಿರೋ ಅಂಥವರೆಲ್ಲ ಇಷ್ಟಪಡ್ತೀರಾ. ಸೊ ತುಂಬ thanks ಎಲ್ರಿಗೂ. ಇದಕ್ಕೆ ಇದ್ರ ಮನೆ ಬಗ್ಗೆನೇ ತುಂಬ ಜನ ನನಗೆ ಕಾಮೆಂಟ್ಸ್ ಎಲ್ಲ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಎಲ್ಲನೂ. ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಯಾರು ಹೆಂಗಾದರೂ ಮಾತಾಡ್ಕೊಳ್ಳಿ. ಸೊ ನಮ್ಮ ನೆಮ್ಮದಿ ನಮ್ಮ ಮುಖ್ಯ ಫಸ್ಟು. ಸೊ ಅವರೇನೋ ಅಂತಾರೆ, ಇವರೇನೋ ಅಂತಾರೆ ಅಂತ ನಾವು ಹುಳ ಬಿಟ್ಕೊಳಕ್ಕಾಗಲ್ಲ ತಲೆಯಲ್ಲಿ. ಹಾಗಾಗಿ ಇರೋದ್ರಲ್ಲೇ ಕ್ಲೀನಾಗಿ ಇಟ್ಕೋಬೇಕು, ಚೆನ್ನಾಗಿರ್ಬೇಕು ಅನ್ನೋದು. ಇವರೇ ನೋಡಿ ನಮ್ಮ ಅಜ್ಜಿ ತಾತ, ಅಂದರೆ ನಮ್ಮ ಮನೆಯವ್ರ ಅಪ್ಪ ಅಮ್ಮ ಇಬ್ಬರೂ ಇಲ್ಲ, ವಿಧಿವಶರಾಗಿದ್ದಾರೆ ಅವರು. ಹಾಗೆ ಸ್ವಲ್ಪ ಧೂಳು ಥರ ಇತ್ತು, ಅದಕ್ಕೆ ಅದನ್ನು ಕೈಯಲ್ಲೇ ಅಂದ್ಕೊತಾ ಇದ್ದೀನಿ. ಇನ್ನೇನು ಎಲ್ಲ ಒರೆಸಿದ್ದಾಯಿತು ಒಳಗಡೆದೆಲ್ಲನೂ. ಈಗ ಈಚೆ ಕಡೆದು ಸ್ವಲ್ಪ ಒರೆಸ್ಬಿಟ್ರೆ ಇನ್ನು ಹಾಲೊಂದು ಸ್ವಲ್ಪ ಇರುತ್ತೆ, ಅದನ್ನು ಒರೆಸ್ಕೊಂಡು ಮತ್ತೆ ಈಚೆ ಕಡೆದೆಲ್ಲ ಒರೆಸ್ಬಿಡ್ತೀನಿ. ಅಷ್ಟರಲ್ಲಿ ಲಾಸ್ಯನೂ ಮಾನ್ವಿಕು ಓಡ್ ಬಂದ್ರು ನೋಡಿ. ಅದೇನೋ ಐಪಾಡ್ ಥರ ತಂದು, ಐಪಾಡ್ ಇದು ಟ್ರೈಪಾಡ್, ಅದು ಐಪಾಡ್ ಇರುತ್ತಲ್ಲ, ಅದೇನೋ ಸಾಂಗ್ ಕೇಳೋದು ಐಪಾಡ್ ಅಂತೀವಿ, ಅದನ್ನು ತೊಗೊಂಡು ಬಂದರು. ಸಾಂಗ್ಸ್ ಇಟ್ಕೊಂಡು ಅದು ಇಟ್ಕೊಡು ಸಾಂಗು ಅಂತಂದು ಬಂದಿದ್ದಾರೆ ನೋಡಿ. ಅದನ್ನು ಆನ್ ಮಾಡಿ ಕೊಟ್ಟರೆ ಅದಕ್ಕೆ ಡ್ಯಾನ್ಸ್ ಆಡ್ತಾಳಂತೆ ಲಾಸ್ಯ. ಅಮ್ಮನ ಡ್ಯಾನ್ಸ್ ನೋಡಿರಂತೆ ನಿಲ್ರಿ, ಹೆಂಗೆ ಕುಣಿತಾಳೆ ಅಂತಂದು. ಮೇಲೆ ಎಗ್ರಿ ಎಗ್ರಿ ಕುಣಿತಾಳೆ. ಅದರಲ್ಲಿ ಒಬ್ಬಳೇ ಕುಣಿಯಲ್ಲ, ನಾವೆಲ್ಲ ನೋಡ್ತೀವಿ ಅಂತಂದು ಹೇಳ್ಬಿಟ್ಟು ನಾನು ನೀನು ಬಾ ನೀನು ಬಾ ಅಂತಂದು ಹೇಳ್ಬಿಟ್ಟು ಕರೀತಾ ಇದ್ಲು ಆಗಿಂದ.
ಅವಳು ಡ್ಯಾನ್ಸ್ ಅಂತೂ ನಿಲ್ಲಿಸ್ತಿಲ್ಲ, ಅವಳೆಲ್ಲ ಡ್ಯಾನ್ಸ್ ಆಡಿ ಸ್ವಲ್ಪ ಹೊತ್ತು ಮಾತಾಡಿ ಅವಳು ಮತ್ತೆ ನೆಕ್ಸ್ಟ್ ಮನೆಗೆ ಹೊರಟ್ಲು. ಹಾಗೆ ನಾನು ಹೊರಗಡೆದು ಸ್ವಲ್ಪ ಕ್ಲೀನಿಂಗ್ ಇತ್ತಲ್ಲ, ಅದನ್ನು ಶುರು ಮಾಡಬೇಕು, ನೀನು ಹೋಗು ಅಂತಂದು ಹೇಳಿದ್ರೆ ಅವಳು ಕೇಳ್ತಾ ಇಲ್ಲ. ಸೊ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ನಾವು ಮಾತಾಡೋದೆಲ್ಲ ರಿಯಲಾಗಿ ನಿಜವಾಗ್ಲೂ ಕೇಳಿಸ್ತೀನಿ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅಂತ. ಇಷ್ಟಿದ್ದಾಳೆ, ದೊಡ್ಡವ್ರಿಗಿರಲ್ಲ ಆ ಥರ ಮೈಂಡ್ಸೆಟ್ ಅವಳಿಗೆ. ಎಲ್ಲ ಮಾತು ಮಾತಾಡ್ತಾಳೆ, ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಅವಳು ಮಾತಾಡೋದೇ ನಮಗೆಲ್ಲ ಒಂಥರ ಖುಷಿ. ಮನೇಲಿ ಎರಡು ಮನೆಗೂ ಅವಳೇ ಒಂಥರ. ಅವನು ಮಾನ್ವಿಕ್ ಅಷ್ಟೊಂದು ಮಾತಾಡಲ್ಲ, ಲಾಸ್ಯ ತುಂಬ ಮಾತಾಡ್ತಾ ಇರ್ತಾಳೆ, ಎಲ್ರಿಗೂ ಬೇಜಾರು ಅನ್ನೋದು ಹೋಗುತ್ತೆ. ಹಾಗೆ ಅವ್ರು ಹೋದರು, ನಾನು ಹೊರಗಡೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ನೆಕ್ಸ್ಟು ಸ್ವಲ್ಪ ಅಕ್ಕಿ ಹಾಕಿಟ್ಟಿದ್ದೆ ಆಗಲೇ ಕುಕ್ಕರ್ಗೆ, ಅದು ಆಯಿತು. ಅದು ಆಗೋಷ್ಟರಲ್ಲಿ ಮತ್ತೆ ನನ್ನ ತಮ್ಮ ಫೋನ್ ಮಾಡಿದ್ದ, ನೀನು ಇವತ್ತು ಅಂದರೆ ನಾನು ಕ್ಲೀನ್ ಮಾಡೋದೆಲ್ಲ ನೋಡಿಬಿಟ್ಟು ನೈಟ್ ಲೇಟೇ ಆಗೋಯ್ತಲ್ಲ, ಅದಕ್ಕೆ ಅಡುಗೆ ಇಲ್ಲೇ ಮಾಡ್ತೀವಿ, ಹುರುಳಿಕಾಳು ಮೊಳಕೆ ಕಟ್ಟಿದ್ದೀವಿ, ಅದು ಹುರುಳಿ ಮೊಳಕೆ ಕಾಳು ಬಸ್ಸಾಂಬಾರು ಮುದ್ದೆ ಮಾಡ್ತೀನಿ, ನೀನು ರೈಸ್ ಒಂದು ಮಾಡ್ಕೊಂಡು ಬಾ, ಎಲ್ಲರೂ ಇಲ್ಲೇ ಒಟ್ಟಿಗೆ ಊಟ ಮಾಡೋಣ ಅಂತಂದು ಹೇಳಿದ್ರು. ಸರಿ ಅಂತ ಅದಕ್ಕೋಸ್ಕರ ನನಗೆ ಸ್ವಲ್ಪ 9 ಗಂಟೆ ಅಷ್ಟರಲ್ಲೇ ಕ್ಲಿಯರ್ ಆಯಿತು ಕೆಲಸ ಎಲ್ಲ. ಇಲ್ಲಾಂದರೆ ಅಡುಗೆನೂ ಮಾಡಿದಿದ್ರೆ ಒಂದು 11, 11:30 ಆಗೋದು ಊಟ ಮಾಡ್ಕೊಂಡು ಎಲ್ಲ ತಿನ್ನೋ ಅಷ್ಟರಲ್ಲಿ, ಅಡುಗೆ ಮಾಡಿ ಊಟ ಮಾಡೋ ಅಷ್ಟರಲ್ಲಿ. ಅದಕ್ಕೆ ಅವರು ಹೇಳಿದ್ರಲ್ಲ ನಮ್ಮಮ್ಮನೂ ರೋಜಾ ಸರಿ ಅಂತಂದು ಹೇಳ್ಬಿಟ್ಟು ನಾನು ಕುಕ್ಕರ್ಗೆ ಹಾಕ್ಕೊಂಡೇ ಹೊರಗಡೆದೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಈಗ ಅನ್ನ ಆಯಿತು, ಮುದ್ದೆ ಆಗಿದೆ, ಬಿಸಿ ಇದ್ದಾಗಲೇ ಊಟ ಮಾಡ್ಬೇಕು, ಎಲ್ಲರೂ ಬನ್ನಿ ಅಂತಂದು ಹೇಳಿದ್ರು. ಅದಕ್ಕೆ ಈಗ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ಮನೆಯವರು, ಮಕ್ಕಳಿನ್ನೂ ಬಂದಿರಲಿಲ್ಲ, ಅವ್ರು ಬಂದಮೇಲೆ ಬರ್ತಾರೆ ಅಂತ ನಾವು ಬಂದ್ವಿ. ಈ ನಾಯಿಗಳಂತೂ ನಮ್ಮಮ್ಮವ್ರು 4-5 ಸಾಕ್ಬಿಟ್ಟವ್ರೆ. ಇನ್ನು ಮುದ್ದೆ ಅದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಳೆ, ಅಲ್ಲಿಗೆ ಬಂದು ನಿಂತವೆ ಎಲ್ಲನೂ. ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಒಂದು ಪ್ಲೇಟ್ಗೆ ಹಾಕಿಟ್ಟಿದ್ದಾಳೆ. ಈಗಲೇ ಕೊಟ್ಬಿಟ್ರೆ ಅವು ಬಾಯಿ ಸುಟ್ಕೊಬಿಡ್ತವೆ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗಲಿ ಅಂತಂದು ಫಸ್ಟ್ ನೀವು ಊಟ ಮಾಡಿ ಅಂತಂದು ರೋಜಾ ಅವರೆಲ್ಲ ಹೇಳ್ತಾ ಇದ್ರಲ್ಲ, ಸರಿ ಅಂತ ಅವ್ನು ನಾವು ಸ್ವಲ್ಪ ಹಿಂದ್ಗಡೆ ಹೊಡೆದ್ಬಿಟ್ಟು ನಾವು ಊಟಕ್ಕೆ ಅಂತ ಕೂತಿದ್ದೀವಿ. ತುಂಬ ಚೆನ್ನಾಗಿತ್ತು ಹುರುಳಿ ಮೊಳಕೆ ಕಾಳು ಸಾಂಬಾರು, ಮುದ್ದೆ, ಅದ್ರ ಜೊತೆಗೆ ರೈಸು, ಕಾಳು ಎಲ್ಲ ಒಗ್ಗರಣೆ ಹಾಕಿದ್ಲು, ಭಾಳ ಚೆನ್ನಾಗಿತ್ತು. ಇವತ್ತು ಊಟ ನಮ್ಮ ಅಮ್ಮರ ಮನೇಲಿ ಎಲ್ರದ್ದು ಒಟ್ಟಿಗೆ ಕುತ್ಕೊಂಡು ಈ ಥರ ಊಟ ಮಾಡಿದ್ವಿ. ನಾವು ಯಾವಾಗಲೂ ಅಷ್ಟೇ ಮಂತ್ಲಿ ಒನ್ ಟೈಮ್ ಇಲ್ಲ 2 ಟೈಮ್ ಈ ಥರ ಒಟ್ಟಿಗೆ ಅಡುಗೆ ಮಾಡ್ಕೊಂಡು ತಿಂತೀವಿ. ನಮ್ಮ ಮನೇಲಾದರೂ ಸರಿಯೇ, ಅವ್ರ ಮನೇಲಾದರೂ ಸರಿಯೇ, ಚೆನ್ನಾಗಿರುತ್ತೆ ಒಂದೇ ಹತ್ರ ಊಟ ಮಾಡ್ಕೊಂಡು ಆ ರೀತಿ ಕುತ್ಕೊಂಡ್ರೆ ತಿಂದರೆ. ನನಗಂತೂ ಈ ರೀತಿ ತುಂಬ ಇಷ್ಟ ಆಗುತ್ತೆ. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಹಳ್ಳಿ ಲೈಫ್ ಸ್ಟೈಲ್ ವೀಡಿಯೋಸ್ ಆಗಿರ್ಬೋದು, ನನ್ನ ವೀಡಿಯೋಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಸೊ ಯಾವ ರೀತಿ ಇರುತ್ತೆ ಏನು ಅಂತಂದು ಅದನ್ನು ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಹಾಗೆ ರೋಜಾ ನೋಡಿದ್ರೆ ಎನಿ ಟೈಮ್ ನೈಟಿಲೇ ಇರ್ತಾಳೆ ಅಂತಂದು ತುಂಬ ಜನ ಕೇಳ್ತಾ ಇರ್ತೀರಾ. ಅವಳಿಗೆ ನೈಟಿನೇ ಕಂಫರ್ಟ್ ಅಂತೆ. ನಾನು ಹೇಳ್ತಾ ಇರ್ತೀನಿ, ಬೇರೆ ಡ್ರೆಸ್ ಎಲ್ಲ ಯೂಸ್ ಮಾಡೋ ಡ್ರೆಸ್ ಎಲ್ಲ ಇದ್ದಾವೆ, ಅವಳು ಹಾಕಲ್ಲ, ಎಲ್ಲಾದರೂ ಹೋದರೆ ಬಂದರೆ ಮಾತ್ರ ಹಾಕ್ಕೊತಾಳೆ. ಸ್ಯಾರೀಸ್ ಅಂತೂ ಹಾಕ್ಕೊಳ್ಳೋದಿಲ್ಲ, ಹಬ್ಬ ಬಂದರೂ ನೈಟಿಲೇ ಇರ್ತಾಳೆ. ಆ ರೀತಿ ಬೇಡ, ಹಿಂಗೆ ಹಾಕೋ ಕೇಳ್ತಾರೆ ಎಲ್ಲ ಅಂದರೆ, ನನಗೆ ಆಗಲ್ಲಮ್ಮ, ನನಗೆ ನೈಟಿ ಹಾಕ್ಕೊಂಡ್ರೆ ಸಮಾಧಾನ ಅಂತಂದು ಹೇಳ್ತಾ ಇರ್ತಾಳೆ. ನನಗೆ ಮುಂಚೆ ನಾನು ಅವಾಗ ನೈಟಿಗಳೆಲ್ಲ ಹಾಕ್ತಾಯಿದ್ದೆ. ಈಗ ಸದ್ಯಕ್ಕೆ ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡೋದಕ್ಕೆ ಈ ರೀತಿ ಡ್ರೆಸ್ಸು ಈ ರೀತಿ ಇತ್ತು ಇವತ್ತಿನ ವೀಡಿಯೋ. ಸಿಗೋಣ ನಾಳೆ.